Eyebrow threading. ಕಣ್ಣುಗಳು ಮುಖದ ಒಂದು ಪ್ರಮುಖ ಭಾಗವಾಗಿದ್ದು, ಕಣ್ಣಿನ ಸೌಂದರ್ಯವನ್ನು ಹೆಚ್ಚಿಸುವಲ್ಲಿ ಐಬ್ರೋಸ್ ಅಂದರೆ ಹುಬ್ಬುಗಳು ಒಂದು ದೊಡ್ಡ ಪಾತ್ರ ವಹಿಸುತ್ತವೆ. ಐಬ್ರೋ ಶೇಪಿಂಗ್ ಅಂದರೆ ಹುಬ್ಬುಗಳಿಗೆ ಆಕಾರವನ್ನು ನೀಡುವುದು. ಕಣ್ಣುಗಳ ಸೌಂದರ್ಯಕ್ಕೆ ಇದರ ಸುಂದರ ಕೊಡುಗೆ ಇದೆ. ಆದ್ದರಿಂದ ಬಹುತೇಕ ಎಲ್ಲ ಮಹಿಳೆಯರು ಐಬ್ರೋ ಶೇಪಿಂಗ್ ಮಾಡಿಸುತ್ತಾರೆ. ಕೆಲವು ಮಹಿಳೆಯರು ಥ್ರೆಡ್ನಿಂದ ಐಬ್ರೋಸ್ ಮಾಡಿಸಿಕೊಳ್ಳುತ್ತಾರೆ. ಕೆಲವರು ಚಿಕ್ಕ ಟ್ವೀಸರ್ ಬಳಸುತ್ತಾರೆ. ಕೆಲವರು ವ್ಯಾಕ್ಸಿಂಗ್ಗೆ ಆದ್ಯತೆ ನೀಡುತ್ತಾರೆ. ಭಾರತದಲ್ಲಿ ಹೆಚ್ಚಿನ ಮಹಿಳೆಯರು ಥ್ರೆಡ್ ಸಹಾಯದಿಂದ ಐಬ್ರೋಸ್ ಮಾಡಿಸಿಕೊಳ್ಳುತ್ತಾರೆ ಮತ್ತು ಇದನ್ನು ಥ್ರೆಡಿಂಗ್ ಎಂದು ಕರೆಯಲಾಗುತ್ತದೆ. ಪ್ರಾಚೀನ ಕಾಲದಿಂದಲೂ ಮಹಿಳೆಯರು ಥ್ರೆಡಿಂಗ್ ಮಾಡುವ ವಿಧಾನವನ್ನು ತಿಳಿದಿದ್ದಾರೆ. ಇದು ಮೇಕಪ್ನ ಒಂದು ಪ್ರಮುಖ ಭಾಗವೆಂದು ಪರಿಗಣಿಸಲಾಗಿದೆ. ಥ್ರೆಡಿಂಗ್ ವಿಧಾನವು ಮಧ್ಯಪ್ರಾಚ್ಯ ಅಥವಾ ಭಾರತದಲ್ಲಿ ಹುಟ್ಟಿಕೊಂಡಿದೆ ಎಂದು ನಂಬಲಾಗಿದೆ. ಥ್ರೆಡಿಂಗ್ ಎಂದರೆ ಹತ್ತಿ ದಾರದಿಂದ ಅನಗತ್ಯ ಕೂದಲನ್ನು ತೆಗೆಯುವ ವಿಧಾನವನ್ನು ಥ್ರೆಡಿಂಗ್ ಎಂದು ಕರೆಯಲಾಗುತ್ತದೆ. ಥ್ರೆಡಿಂಗ್ ಸಹಾಯದಿಂದ ಹುಬ್ಬುಗಳಿಗೆ ಆಕಾರ ಕೊಡಬಹುದು. ಹಣೆ, ತುಟಿ, ಗಲ್ಲ ಮತ್ತು ಕೆನ್ನೆಗಳ ಮೇಲಿರುವ ಅನಗತ್ಯ ಕೂದಲನ್ನು ತೆಗೆಯಬಹುದು. ಈ ವಿಧಾನವನ್ನು ಹೆಚ್ಚಾಗಿ ಹುಬ್ಬುಗಳಿಗೆ ಬಳಸಲಾಗುತ್ತದೆ. ಥ್ರೆಡಿಂಗ್ ಒಂದು ಸುಲಭ, ಸ್ವಚ್ಛ, ಕಡಿಮೆ ಸಮಯ ತೆಗೆದುಕೊಳ್ಳುವ ಆರೋಗ್ಯಕರ ವಿಧಾನವಾಗಿದೆ. ಥ್ರೆಡಿಂಗ್ ಒಂದು ಕಲೆ, ಆದ್ದರಿಂದ ಥ್ರೆಡಿಂಗ್ ಮಾಡುವ ವಿಧಾನವನ್ನು ಅಭ್ಯಾಸ ಮಾಡುವುದು ಮುಖ್ಯ. ಮಾಡುವ ವಿಧಾನ. ಥ್ರೆಡಿಂಗ್ ಮಾಡಲು ಅಗತ್ಯವಿರುವ ಸಾಧನಗಳು: 40 ನಂಬರ್ನ ಹತ್ತಿ ದಾರ. ಇದು ಮಾರುಕಟ್ಟೆ ಮತ್ತು ಸೌಂದರ್ಯ ಉತ್ಪನ್ನಗಳ ಅಂದರೆ ಬ್ಯೂಟಿ ಪ್ರಾಡಕ್ಟ್ಸ್ನ ಅಂಗಡಿಗಳಲ್ಲಿ ಸುಲಭವಾಗಿ ಲಭ್ಯವಿದೆ. ಇದಲ್ಲದೆ ಪೌಡರ್, ಕ್ರೀಮ್, ಥ್ರೆಡಿಂಗ್ ಬ್ರಷ್, ಕತ್ತರಿ, ಆಸ್ಟ್ರಿಜೆಂಟ್ ಮತ್ತು ಕನ್ನಡಿ. ಐಬ್ರೋ ಮಾಡುವ ಮುನ್ನ ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆಗಳು. ಐಬ್ರೋ ಮಾಡುವಾಗ ಪೌಡರ್ ಹಚ್ಚಿ. ಎರಡೂ ಕೈಗಳ ಬೆರಳುಗಳಿಂದ ಐಬ್ರೋವನ್ನು ಎಳೆದು ಹಿಡಿದುಕೊಳ್ಳಿ. ಐಬ್ರೋ ಮಾಡುವಾಗ ಚರ್ಮವು ಸಡಿಲವಾಗಿರಬಾರದು. ಮುಖದ ರಚನೆಗೆ ಸರಿಹೊಂದುವಂತೆ ಅಥವಾ ಕ್ಲೈಂಟ್ನ ಇಚ್ಛೆಗೆ ಅನುಗುಣವಾಗಿ ಐಬ್ರೋಗೆ ಆಕಾರವನ್ನು ನೀಡಿ. ಏನು ಮಾಡಬೇಕು?
ಐಬ್ರೋ ಮಾಡಬೇಕು.
ಯಾವ ಶೇಪ್?
Round shape.
ನಿಮ್ಮ ಕೈ ಮತ್ತು ಬೆರಳುಗಳಿಗೆ ಹಿಡಿದುಕೊಳ್ಳಲು ಸಾಕಾಗುವಷ್ಟು ದಾರವನ್ನು ತೆಗೆದುಕೊಳ್ಳಿ. ದಾರದ ಒಂದು ತುದಿಯನ್ನು ನಿಮ್ಮ ಬಾಯಿಯಲ್ಲಿ ಮತ್ತು ಇನ್ನೊಂದನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ಒಂದು ಲೂಪನ್ನು ಮಾಡಿ. ಈ ರೀತಿ ಲೂಪನ್ನು 4ರಿಂದ 5 ಬಾರಿ ದಾರವನ್ನು ಸುತ್ತಿ ಎಕ್ಸ್ ರೀತಿಯಲ್ಲಿ ಮಾಡಿ.
ಕ್ಲೈಂಟ್ಗೆ ಒಂದು ಕೈಯನ್ನು ಹುಬ್ಬಿನ ಮೇಲೆ ಮತ್ತು ಇನ್ನೊಂದು ಕೈಯನ್ನು ಹುಬ್ಬಿನ ಕೆಳಗೆ ಈ ರೀತಿಯಾಗಿ ಎಳೆದಿಟ್ಟುಕೊಳ್ಳಲು ಹೇಳಿ. ದಾರದ ವಿ ಶೇಪ್ನ ಭಾಗದಲ್ಲಿ ಕೂದಲನ್ನು ಹಿಡಿದು ಎಳೆದರೆ ದಾರದ ಬಲಕ್ಕೆ ಸಿಕ್ಕಿ ಹಾಕಿಕೊಂಡು ಕೂದಲು ಕಿತ್ತು ಬರುತ್ತದೆ. ನೀವು ಈ ಕ್ರಿಯೆಯನ್ನು ಬೇಗ ಬೇಗ ಮಾಡಿದರೆ ಕಡಿಮೆ ನೋವಾಗುತ್ತದೆ. ಈ ರೀತಿಯಲ್ಲಿ ನೀವು ಕೂದಲು ತೆಗೆದು ಐಬ್ರೋಗಳಿಗೆ ಶೇಪ್ ನೀಡಬಹುದು. ನೆನಪಿಡಿ, ಐಬ್ರೋ ಮಾಡುವ ಸ್ಥಳದಲ್ಲಿ ಉತ್ತಮ ಬೆಳಕು ಇರಬೇಕು. ಹುಬ್ಬುಗಳ ಎರಡು ಬದಿಗಳಲ್ಲಿ ಟಾಲ್ಕಮ್ ಪೌಡರನ್ನು ಹಚ್ಚಿ. ಥ್ರೆಡ್ಡಿಂಗ್ ಮಾಡುವಾಗ ಹುಬ್ಬುಗಳ ನೈಸರ್ಗಿಕ ರಚನೆಯನ್ನು ಗಮನಿಸಿ, ನಂತರ ಆಕಾರ ಕೊಡಿ. ಹುಬ್ಬುಗಳ ತುದಿಯಿಂದ 1 ಸೆಂಟಿಮೀಟರ್ ಜಾಗವನ್ನು ಬಿಟ್ಟು ಕೂದಲನ್ನು ತೆಗೆಯಲು ಪ್ರಾರಂಭಿಸಿ. ಥ್ರೆಡ್ಡಿಂಗ್ ಮಾಡುವಾಗ ಒಂದೇ ಬಾರಿಗೆ ಹೆಚ್ಚು ಕೂದಲನ್ನು ತೆಗೆಯಬೇಡಿ ಮತ್ತು ಕಣ್ಣುರೆಪ್ಪೆಯ ಚರ್ಮವನ್ನು ಎಳೆದು ಹಿಡಿದಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಗಮನಿಸಿ. ಮೂಗಿನ ಕಡೆಯಿಂದ ಕಿವಿ ಕಡೆಯ ದಿಕ್ಕಿನಲ್ಲಿ ಹುಬ್ಬುಗಳನ್ನು ಥ್ರೆಡಿಂಗ್ ಮಾಡಿ. ಹುಬ್ಬುಗಳ ನಡುವಿನ ಜಾಗದಲ್ಲಿ ಥ್ರೆಡ್ ಅನ್ನು ಓರೆಯಾಗಿ ಹಿಡಿದುಕೊಂಡು ಕೂದಲನ್ನು ತೆಗೆಯಬೇಕು. ಅಂತಿಮವಾಗಿ ಹುಬ್ಬುಗಳ ತುದಿಯ ಕೂದಲನ್ನು ಟ್ರಿಮ್ ಮಾಡಿ ಆಕಾರ ಕೊಡಿ. ಐಬ್ರೋ ಥ್ರೆಡಿಂಗ್ ಮಾಡಿದ ನಂತರ ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆಗಳು. ಐಬ್ರೋ ಮಾಡಿದ ನಂತರ ಚರ್ಮವು ಉರಿಯುತ್ತಿದ್ದರೆ ಅದನ್ನು ತಣ್ಣೀರು ಅಥವಾ ಮಂಜುಗಡ್ಡೆಯಿಂದ ಲಘುವಾಗಿ ಉಜ್ಜಿದರೆ ಇದು ಚರ್ಮವನ್ನು ಮೃದುಗೊಳಿಸುತ್ತದೆ ಮತ್ತು ಉರಿ ಕಡಿಮೆ ಮಾಡುತ್ತದೆ. ಐಬ್ರೋ ಮಾಡಿದ ನಂತರ ಚರ್ಮ ಕೆಂಪಾಗಿದ್ದರೆ ಅಥವಾ ಕಟ್ ಅಥವಾ ಮೊಡವೆಗಳಂತಹ ಗುರುತುಗಳು ಕಂಡುಬಂದರೆ ಕ್ರೀಮ್ನಿಂದ ಮಸಾಜ್ ಮಾಡಿ. ಥ್ರೆಡಿಂಗ್ ಮಾಡಿರುವ ಜಾಗದಲ್ಲಿ ಆಸ್ಟ್ರಿಜೆಂಟ್ ಅಥವಾ ಟೋನರ್ ಅನ್ನು ಹಚ್ಚುವುದು ಮುಖ್ಯ, ಏಕೆಂದರೆ ಕೂದಲು ತೆಗೆದ ನಂತರ ಚರ್ಮದ ರಂಧ್ರಗಳು ತೆರೆದುಕೊಂಡಿರುತ್ತವೆ. ಆದ್ದರಿಂದ ಸೋಂಕಾಗುವ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ಥ್ರೆಡಿಂಗ್ ಮಾಡಿದ ತಕ್ಷಣ ಮೇಕಪ್ ಮಾಡಬಾರದು. ಮಾಡಲೇಬೇಕಾದರೆ 45ರಿಂದ 60 ನಿಮಿಷಗಳ ನಂತರ ಮಾಡಿ. ಐಬ್ರೋವಿನ ವಿಧಗಳು: Round eyebrows, box eyebrows, joint eyebrows, curve eyebrows. ಉದ್ದವಾದ ದುಂಡಗಿನ ಮುಖಕ್ಕೆ ಆರ್ಚ್ಡ್ ಅಂದರೆ ಕಾಮನಬಿಲ್ಲಿನ ತರಹದ ಹುಬ್ಬುಗಳು ಚೆನ್ನಾಗಿ ಕಾಣುತ್ತವೆ. ಸ್ವಲ್ಪ ಕೋನದ ಹುಬ್ಬುಗಳು ದುಂಡಗಿನ ಮುಖಕ್ಕೆ ಚೆನ್ನಾಗಿ ಕಾಣುತ್ತವೆ. ರೌಂಡ್ ಐಬ್ರೋಸ್ ಚೌಕ ಅಥವಾ ಆಯತಾಕಾರದ ಮುಖಕ್ಕೆ ಉತ್ತಮವಾಗಿ ಕಾಣುತ್ತವೆ.